ಕಂಡಿರೋದಾಗ ಫಸ್ಟ್ ಫೋನ್ ಹೋಗೋದೇ ಅವರಿಗೆ. ಸೊ ಯಾವಾಗಲೂ ಅವರು ಹೇಳ್ತಾ ಇರ್ತಾರೆ, ಇದೊಂದು ನಾಯಿಗಳು ಮತ್ತೆ ಇಲ್ಲಿರ್ತಕ್ಕಂತಹ ಏನು ಹೋರಿಗಳು, ಈ ಕಾಟನೇ ನಮ್ಗೆ ಜಾಸ್ತಿ ಆಗ್ತದೆ ಹಗಲು ರಾತ್ರಿ ಅಂತ ಹೇಳಿ. ಸೊ ಈ ಒಂದು ಸಮಸ್ಯೆಯ ಗಂಭೀರತೆಯನ್ನ ಅರ್ತಿರ್ತಕ್ಕಂಥವ್ರು ಆ ನಿಟ್ಟಿನಲ್ಲಿ ಇವತ್ತು ಒಂದು ಶಿಬಿರವನ್ನ ಆಯೋಜನೆ ಮಾಡಿರ್ತಕ್ಕಂತಹ ಇಲ್ಲಿಯ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಶ್ರೀಯುತ ಅಸಾದಿ ಅವರು ಇದೀಗ ತಮ್ಮ ಅಧ್ಯಕ್ಷ ನುಡಿಯನ್ನ ಆಡಬೇಕೆಂದು ಕೋರ್ತಾರೆ.
ಈ ದಿನ ಪಟ್ಟಣ ಪಂಚಾಯತಿ ವತಿಯಿಂದ ABC ಕಾರ್ಯಕ್ರಮ ನಡೀತಾ ಇದೆ. ವಿಶೇಷವಾಗಿ ಕೆಲವು ತಿಂಗಳ ಹಿಂದೆ ಒಂದು ನಮ್ಮಲ್ಲಿ ಗೋಪಾಲಗೌಡರ ಸಭೆ ನಡೆದಿತ್ತು. ವಿಸ್ಮಯ ಶ್ವಾನ ಲೋಕ ಅಂತ ಹೇಳಿ ಒಂದು ಪುಸ್ತಕ ಬಿಡುಗಡೆ ಆಗಿದೆ. ಶ್ವಾನದ ಬಗ್ಗೆ ತುಂಬಾ ಪ್ರೀತಿ ಇಟ್ಕೊಂಡಿರೋರು, ಆಸಕ್ತಿ ಇಟ್ಕೊಂಡಿರೋರು ಒಂದು ಅದ್ರ ಬಗ್ಗೆ ತನ್ನದೇ ಆದಂತಹ ಒಪಿನಿಯನ್ ಹೇಳ್ತಾ ಇದ್ರು. ಅವಾಗ ನಾನು ಹೇಳಿದೆ,
ಕೆನಲ್ ಕ್ಲಬ್ ವತಿಯಿಂದ, ಕೆನಲ್ ಕ್ಲಬ್.
ಕೆನಲ್ ಕ್ಲಬ್ ವತಿಯಿಂದ ನಮ್ಮ ಕಡಿಯಲ್ಲಿ ದಯಾನಂದ ನೇತೃತ್ವ ನಡೀತಾ ಇತ್ತು. ನಾನು ಅವ್ರಿಗೆ ಹೇಳಿದೆ, ಖಂಡಿತವಾಗ್ಲೂ ಸಹ ಪ್ರೀತಿ ನಮಗೂ ಉಂಟು, ಇಲ್ಲ ಅಂತೇನಿಲ್ಲ. ನಮ್ಮ ಸಮಸ್ಯೆ ಇರೋದು ಬೀದಿ ನಾಯಿಗಳ ಬಗ್ಗೆ ಹೆಂಗ್ ಕಂಟ್ರೋಲ್ ಮಾಡೋದು, ಸಾರ್ವಜನಿಕ ತುಂಬಾ ತೊಂದರೆ ಆಗ್ತಾ ಇದೆ, ಇದ್ರ ಬಗ್ಗೆ ಏನ್ ಕಂಟ್ರೋಲ್ ಮಾಡ್ಬೋದು ಅಂತ ಹೇಳಿ.
ಬನ್ನಿ ಮೇಡಮ್.
ಆಗ ಅವರು ಏನಂತ ಹೇಳಿದ್ರೆ, ಸಜೆಷನ್ ಕೊಡ್ತೀನಿ ಅಂತ ಹೇಳಿದ್ರು. ಸಜೆಷನ್ ಇನ್ನೂ ಕೊಟ್ಟಿಲ್ಲ. ಆದ್ರೆ ಯಾವುದೇ ಒಂದು ಪಟ್ಟಣ ಪಂಚಾಯತಿಗಳಲ್ಲಿ ನೋಡಿರ್ಬೋದು, ದೊಡ್ಡ ಸಮಸ್ಯೆ ಜನರಿಗೆ ತುಂಬಾ ತೊಂದರೆ ಆಗುವಂತ ಸಮಸ್ಯೆಗಳಿದ್ರೆ ಒಂದು ನಾಯಿಗಳಿಂದ ಆಗತ್ತೆ, ಇನ್ನೊಂದು ಬಿಡಾಡಿ ದನಗಳಿಂದ ಆಗತ್ತೆ, ಮತ್ತೊಂದು ಮಂಗಗಳಿಂದ ಆಗತ್ತೆ. ಇವು ಈ ಮೂರು ಸಹ ತೊಂದರೆಗಳು ಬೇರೆ ಬೇರೆ ರೀತಿಯಲ್ಲಿ ಆಗ್ತವೆ. ಈಗ ಸಾಕಷ್ಟು ಜನ ಮಾತಾಡುವಂತ ಸಂದರ್ಭದಲ್ಲಿ ಹೇಳಿದ್ದಾರೆ, ಏನು ನಾಯಿಗಳಿಂದ ಕೆಲವು ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತದೆ, ಕೆಲವು ಕಚ್ಚಿದಾಗ ಅಂಕಿಅಂಶನೇ ಕೊಟ್ಟರು ಅವರು, ಇಷ್ಟು ನಮ್ಮ ದೇಶದಲ್ಲಿ ಎಷ್ಟು ರೆಬಿಸ್ ಕಾಯಿಲೆಗಳಿಂದ ಜನ ಸಾಯ್ತಾ ಇದ್ದಾರೆ ಅಂತ. ಆದ್ರೆ ಒಂದು ಸಮಸ್ಯೆ ಏನಂತ ಹೇಳಿದ್ರೆ ಮಂಗಗಳದ ಕಾಟ ಬೇರೆ. ಆ ಮಂಗಗಳದ್ದು ಏನಂತ ಹೇಳಿದ್ರೆ ಅದು ದಾಂಧಲಿ ಮಾಡುವಂಥದ್ದು. ಮನೆಯಲ್ಲಿರುವಂತಹ ಎಲ್ಲ ಯಾವ್ದೋ ಒಂದು ಸ್ವಲ್ಪ ಗ್ಯಾಪ್ ಸಿಕ್ಕಿದ್ರು ಸಾಕು, ಇಡೀ ಮನೆನ ಖಾಲಿ. ನಮ್ದು ಸಬ್ಗುಡಲ್ಲಿ ಮನೆ ಇತ್ತು, ಆ ಮನೇಲಿ ಬೆಳಕು ಬಂದು ಇಡೀ ಡಬ್ಬ ಗಿಬ್ಬ ಎಲ್ಲ ಖಾಲಿ ಮಾಡಿ ಏನೂ ಇಲ್ಲ. ಈ ಗೂಳಿಗಳ ಬಗ್ಗೆ ತುಂಬಾ ಕಂಪ್ಲೇಂಟ್ ಇದೆ. ಗೂಳಿಗಳು ಏನಂತ ಹೇಳಿದ್ರೆ ಬರೋದು, ಗುದ್ದೋದು, ತುಂಬಾ ಜನ ಹಾಸ್ಪಿಟಲ್ಗೆ ಸೇರಿಸಿರುವಂತದ್ದು ಇದೆ. ವರ್ಷಕ್ಕೆ ನಮ್ಮ ದತ್ತಣ್ಣವ್ರು ಸಹ ಒಂದ್ ಎರಡು ಮೂರು ದನನ ತಗೊಂಡೋಗಿ ಒಂದು ದೊಡ್ಡ ಸಮಸ್ಯೆ ಅಂದ್ರೆ ಗೂಳಿಗಳ ಸಮಸ್ಯೆ ಬಂದಾಗ ಏನಂತ ಹೇಳಿದ್ರೆ ನಮ್ಮಲ್ಲಿ ಗೋಶಾಲೆಗಳು ಒಂದು ರಾಮಚಂದ್ರಪುರ ಮಠದ ಉಂಟು, ಮತ್ತೊಂದು ಮಹಾವೀರ್ ಗೋಶಾಲೆ ಶಿವಮೊಗ್ಗದಲ್ಲಿರುವಂತದ್ದು. ಯಾರು ಸಹ ಗೋಗಳನ್ನ ತಗೊಳ್ಳಿಕ್ಕೆ ಕೇಳಲ್ಲ, ಮೇಂಟೆನೆನ್ಸ್ ಕಷ್ಟ ಆಗುತ್ತೆ ಸರ್, ತಗೊಳ್ಳಿಕ್ಕೆ ಆಗಲ್ಲ ಅಂತೇಳಿ ಯಾರು ತಗೊಳ್ಳಿಕ್ಕೆ ಕೇಳಲ್ಲ. ಆ ಸಮಸ್ಯೆಗಳು ನಮ್ಗೆ ಈಗಲೂ ಉಳ್ಕೊಂಡಿದ್ದಾವೆ ಮೇಜರ್ ಆಗಿ. ಮತ್ತೆ ಎರಡನೇದಾಗಿ ಮಂಗಗಳು ಸಮಸ್ಯೆ ಏನಂತ ಹೇಳಿದ್ರೆ ಮಂಗಗಳ ಬಗ್ಗೆ ತುಂಬಾ ಪಟ್ಟಣದಲ್ಲಿ ತುಂಬಾ ದೂರ ಬಂದಿತ್ತು. ನಾಯಿಗಳ ಬಗ್ಗೆ ತುಂಬಾ ವಿಪರೀತ. ಮೊನ್ನೆ ಒಂದು ನಮ್ಮ ಸ್ಥಳೀಯ ಹೆಸರಂತ ಪತ್ರಿಕೆಯಲ್ಲಿ ಒಂದು ಬಂತು, ನಾಯಿಗಳದ್ದು ಏನೇನು ಮಾಡೋದು, ಬೈಕಲ್ಲಿ ಹೋದ ತಕ್ಷಣ ಕಾರಲ್ಲಿ ಹೋದಾಗ ಮಾಡ್ತದ್ದು, ಕಾರಲ್ಲಿ ಹೋದಾಗ್ಲೂ ಅಟ್ಟಾಡ್ಸ್ಕೊಂಡು ಬಂದ್ಬಿಡೋದು, ಅದು ನಡೀತಾ, ತೊಂದರೆ ಇಲ್ಲ, ಕಾರಲ್ಲಿ ಹೆಂಗ್ ಬೇಕಾದ್ರೆ ಮ್ಯಾನೇಜ್ ಮಾಡ್ಕೊಡ್ಬೋದು. ಬೈಕಲ್ಲಿ ಬಂದಾಗ ಏನು ಎಲ್ಲಿ ಕಷ್ಟವನ್ನು ಕಾರಣಕ್ಕಾಗಿ ಅದನ್ನು ಉಳಿಸೋ ಇದರಲ್ಲಿ ಬಿದ್ದ್ಬಿಡೋದು. ಹಂಗೆ ಬಿದ್ದು ಆ ಪ್ರಕರಣ ಆದಾಗ ಒಂದು ಪತ್ರಿಕೆಯಲ್ಲಿ ಸಹ ನ್ಯೂಸ್ ಆಗಿತ್ತು. ಇನ್ನೆಲ್ಲವೂ ಮನಗಂಡಂತಹ ಪಟ್ಟಣ ಪಂಚಾಯಿತಿ ಒಂದು ತುಂಬಾ ತಿಂಗಳುಗಳಿಂದ ಒಂದು ಪ್ರಯತ್ನ ಮಾಡ್ತಾ ಇದ್ದೇನೆ.
ಯಾಕಂದ್ರೆ ಗೀತಾ ರಮೇಶ್ ಅವರು ಅಧ್ಯಕ್ಷ ಇರೋ ಟೈಮ್ನಲ್ಲಿ ಕಳೆದ ಬಾರಿ ನಾವು ABC ಏನು ಅನಿಮಲ್ ಬರ್ತ್ ಕಂಟ್ರೋಲ್ ಸಿಸ್ಟಮ್ಗೆ, ಯಾಕಂದ್ರೆ ನಾವು ಅದನ್ನ ನಾಯಿಗಳನ್ನು ಸಾಯಿಸಂಗಿಲ್ಲ, ಪ್ರಾಣಿ ದಯಾ ಸಂಘ, ಸುಪ್ರೀಂ ಕೋರ್ಟ್ ಆರ್ಡರ್ ಇವೆಲ್ಲವೂ ಇರೋದ್ರಿಂದ ಅದನ್ನ ಸ್ವಲ್ಪ ನಮ್ಗೆ ತೊಡಕಾಗ್ತಿತ್ತು. ಆದ್ರೆ ಅದನ್ನ ನಿಯಂತ್ರಿಸಲಿಕ್ಕೆ ಏನಂದ್ರೆ ಸಂತಾನಹರಣ ಚಿಕಿತ್ಸೆ ಮುಖಾಂತರ ನಿಯಂತ್ರಿಸಲಿಕ್ಕೆ ಸಾಧ್ಯ ಉಂಟು ಸರ್ಕಾರ ಕೊಟ್ಟಂತಹ ನಿರ್ದೇಶನದ ಮೇಲೆ ಅಂತ ಆದಾಗ ನಾವು ಅದನ್ನು ಮೇಜರ್ ಆಗಿ ಒಂದು ABC ಕಾರ್ಯಕ್ರಮ ನಮ್ಮಲ್ಲಿ ಮಾಡ್ಬೇಕಂತ ಹೇಳಿದಾಗ ಹೋಸತಿ ಇಡೀ ರಾಜ್ಯದಲ್ಲೇ ಫಸ್ಟ್ ರಗಣ ಪಟ್ಟಣ ಪಂಚಾಯತಿ ವತಿಯಿಂದ ABC ಕಾರ್ಯಕ್ರಮ ಮಾಡಿದ್ದೇನಂತಂದ್ರೆ ಇಡೀ ರಾಜ್ಯದಲ್ಲೇ ಫಸ್ಟ್ ಕಳೆದ ವರ್ಷ ಮಾಡಿರುವಂತದ್ದು.
ರಾಜಸ್ಥಾನ.
ಈ ಸತಿ ಮತ್ತೆ ಮಾಡ್ಬೇಕಂತ ನೀವು ಹೇಳ್ದಂಗೆ ನಮ್ಮಲ್ಲಿ ಸುಮಾರು 1,000 ಒಂದು ನಿಮಿಷ ಇರ್ತಾರೆ ಒಂದು ಅಮ್ಮಮ್ಮ ಅಂತ ಹೇಳಿ ಟೌನಲ್ಲೇ ನಿಮ್ಮ ಅಂಕಿಅಂಶ ನಾಗೇಶ್ ತಪ್ಪಂತ ಹೇಳ್ತೀನಿ ನಾನು. ಈಗ ಏನಂದ್ರೆ ನಾವು ಯೋಚನೆ ಮಾಡಿದ್ರೆ ಜನಸಂಖ್ಯೆ 2014 ಸೆನ್ಸಸ್ ಪ್ರಕಾರ ಸುಮಾರು 15,000 ಇರೋದು. ಈಗ ಪ್ರೆಸೆಂಟ್ ನಾಯಿಗಳ ಸಂಖ್ಯೆ ನೀವು ಹೇಳಲ್ಲ, ಈಗ 100 ನಾಯಿ ಮಾರ್ಕೆಟಲ್ಲೇ ಇರ್ತವೆ. ಈಗ ಅಲ್ಲಲ್ಲ, 100 ನಾಯಿ ಬಂದ್ರೆ ನಾನು ಮಾರ್ಕೆಟಲ್ಲೇ ಸಿಗತ್ತೆ ಅಂತ ಹೇಳಿದ್ರಿ, ಟೌನ್ ಅಲ್ಲ.
ಏನ್ ಮಾರ್ಕೆಟ್? 700.
ಹಂಗಿದ್ದಾಗ ಒಂದು ಸುಮಾರು ಸದಸ್ಯರು ಬನ್ನಿ, ಒಂದ್ 2,000 ರಿಂದ 3,000 ನಾಯಿ ಪಟ್ಟಣದಲ್ಲಿದೆ, ಬೀದಿ ನಾಯಿಗಳು.
ಸಂದೇಶ.
ಈ ಕಾಟಗಳು ಬೇಜಾರಾಗಿದ್ದಾಗ ಇದರ ಕ್ರಮ ತಗೊಬೇಕನ್ನೋ ನಿಟ್ಟಿನಲ್ಲಿ ನಾನು ಪ್ರಾಮಾಣಿಕವಾಗಿ ಒಂದು ಪ್ರಯತ್ನ ಮಾಡಿದ್ವಿ, ಜನರಿಗೆ ಸಾರ್ವಜನಿಕ ತೊಂದರೆ ಆಗಬಾರ್ದು ಅಂತೇಳಿ. ಅದಕ್ಕೆ ವಿಶೇಷವಾಗಿ ನಮ್ಮ ಜಿಲ್ಲೆಯ ಪಾಲಿಕ್ಲಿನಿಕ್ ನಡೆಸ್ತಿರುವಂತಹ ಮುಖ್ಯಸ್ಥರಾದಂತಹ ನಮ್ಮ ಬಸವೇಶ್ವರ್ ಹೋಗರ್ ಸರ್ ಅವರಿಗೆ ನಾನು ಒಂದು 10 ಸತಿ ಫೋನ್ ಮಾಡಿದ್ದೀನಿ. ಕೆಲವು ಜನ ಅವರು date pay date, date pay date ಕೊಡ್ತಾ ಇದ್ದಾರೆ. ಹೇಳಿದ್ರೆ ಏನ್ರಿ ತಾರೀಖ್ ಪೇ ತಾರೀಖ್ ಕೊಡ್ತೀರಾ ನನಗೆ ನೀವು, ಯಾಕಂದ್ರೆ ಇಲ್ಲಿ ಸ್ವಲ್ಪ ನಾಯಿ ಸಮಸ್ಯೆ ಇದೆ ತುಂಬಾ, ನೀವು ತಕ್ಷಣ ಬರ್ಬೇಕಂತ ಹೇಳಿದಾಗ, ಇಲ್ಲ ಸರ್ ನಾನು ಬರ್ತೀನಿ. ಒಂದ್ಸತಿ ಹೇಳಿದ್ರು ಶಿರಾಲ್ಕೊಪ್ಪ ಉಂಟು, ಮನಸ್ಸು ಡಾಕ್ಟರ್ ಸರ್ ಅವೈಲಬಿಲಿಟಿ ಇಲ್ಲ, ಸ್ವಲ್ಪ ಅವರು ಸಂಡೇ ಬರ್ತದೆ, ಬೇರೆ ಕಾರ್ಯಕ್ರಮ ಬ್ಯುಸಿ ಆಗಿದ್ದಾರೆ ಅಂತ ಹೇಳಿ ಡೇಟ್ ಪೇ ಡೇಟ್ ಕೊಡ್ತಾ ಇದ್ರು. ಆದ್ರೆ ಕಾಲ ಕೂಡ ಬಂದಿದೆ. ಇವತ್ತು ನಮ್ಮ ತೀರ್ಥಹಳ್ಳಿ ಪಟ್ಟಣ ಪಂಚಾಯತಿಗೆ ಈಗ ನೋಡ್ತಿದ್ದೀವಿ ನಾವು ಒಂದು 50 ನಾಯಿಗಳ ಸರ್ಜರಿನ ಮಾಡಿ ಮತ್ತೆ ಅದನ್ನ ಪಾಲೈಕೆ ಮಾಡ್ಬೇಕಾದ್ರೆ 3 ದಿವಸ ನಾವು ಅದನ್ನ ಇವತ್ತು ಸರ್ಜರಿ ಸುಮಾರು ಬಸವೇಶ್ವರ ಹೋಗೋರ ನೇತೃತ್ವದಲ್ಲಿ ಸುಮಾರು ಮತ್ತೆ ಹಾಗೆ ನಮ್ಮ ನಾಗರಾಜ್ ನಮ್ಮ ತೀರ್ಥಹಳ್ಳಿ ಇದನ್ನ ವೆಟರ್ನರಿ ಮುಖ್ಯಸ್ಥರಿದ್ದಾರೆ. ಇವರು ಸುಮಾರು 10 ಜನ ಡಾಕ್ಟರ್, ನಮ್ಮ ಯುವರಾಜ ಯಾದಿಯಾಗಿ ಸುಮಾರು ಒಂದು 10 ಜನ ಡಾಕ್ಟರ್ ಇವತ್ತು ಇನ್ವಾಲ್ವ್ಮೆಂಟ್ ಆಗ್ತಾ ಇದ್ದಾರೆ. ಇದರಲ್ಲಿ ಸುಮಾರು ಒಂದು 50 ನಾಯಿಗಳ ಸಂತಾನಹರಣ ಚಿಕಿತ್ಸೆ ಏನಾಗುತ್ತೆ ಆದ್ಮೇಲೆ 3 ದಿವಸ ಅಲ್ಲಿ ಪಕ್ಕದಲ್ಲಿರುವಂತಹ ಸೆಡ್ ನಾವು ಮಾಡ್ಕೊಂಡಿದ್ದೀವಿ. ಅದನ್ನ 3 ದಿವಸ ಅದನ್ನ ಆರೈಕೆ ಮಾಡಬೇಕು. ಅದಾದ್ಮೇಲೆ ಅದು ಯಥಾಸ್ಥಿತಿಯಾಗಿ ನಾವು ಮತ್ತೆ ಮತ್ತೆ ಬೀದಿಗೆ ಬಿಡ್ಬೇಕು, ಬೇರೆ ಬೀದಿ ಇಲ್ಲ ನಮಗೆ, ಬೀದಿಗೆ ಬಿಡ್ತಾ ಇದೀವಿ. ಹಂಗಿದ್ದಾಗ ಆದ್ರೆ ಒಂದು ಜನ ತುಂಬಾ ಜಾಣರು ಅಂತ ಹೇಳ್ತೀನಿ ನಾನು. ಯಾಕೆ ಜಾಣರು ಅಂತ ಹೇಳಿದ್ರೆ ಬೀದಿ ನಾಯಿಗಳ ಬಗ್ಗೆ ಭಾರಿ ಪ್ರೀತಿ ಉಂಟು ಅವರಿಗೆ, ಕಟ್ಟಿ ಸಾಕೋದಿಲ್ಲ ಮತ್ತು ವಿಶೇಷವಾಗಿ ಅದಕ್ಕೆ ಸಂತಾನಹರಣ ಚಿಕಿತ್ಸೆ ಮಾಡಿಸೋದಿಲ್ಲ. ಈ ಕ್ಯಾಂಪ್ ನಡೀತದೆ ಅಂತ ಹೇಳಿದ ತಕ್ಷಣ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಒಂದೊಂದೇ ನಾಯಿ ತಗೊಂಬಂದು, ಈಗ ನಾವು ಬಜೆಟ್ ಸಮಸ್ಯೆ ಈಗ ನೋಡಿ, ಈಗ ಒಂದು ನಾಯಿಗೆ 846 ರೂಪಾಯಿ ಸರ್ಜರಿಗೆ ಬಿಡ್ತದೆ, ಮೆಡಿಸಿನ್ ಬಿಡ್ತದೆ, ಅದಕ್ಕೆ ಪಾಲೈಕೆ ಮಾಡ್ಲಿಕ್ಕೆ ಬೇರೆ ಎಕ್ಸ್ಪೆನ್ಸಿವ್, ಮತ್ತೆ ಈ ನಾಯಿ ಹಿಡಿಲಿಕ್ಕೆ ಬೇರೆ ಎಕ್ಸ್ಪೆನ್ಸಿವ್. ಈ ಮೂರು ಸಹ ಪಟ್ಟಣ ಪಂಚಾಯತಿ ವತಿಯಿಂದ ನಾವು ಮಾಡಬೇಕಾಗ್ತದೆ. ಅದರಲ್ಲಿ ನಾಯಿಗಳಿಗೆ ನಾವು ಬಜೆಟ್ ಮಾಡೋದಂತಾದ್ರೆ ಒಂದು 5-10 ಲಕ್ಷ ರೂಪಾಯಿ ನಾವು ಇಡಬೇಕಾಗ್ತದೆ ಇಡೀ ಟೌನಿನ ನಾಯಿ ಪೂರ್ತಿ ನಾವು ಸಂತಾರಣ ಮಾಡ್ಬೇಕಂತಾದ್ರೆ. ಈ ಸಂದರ್ಭದಲ್ಲಿ ನಾನು ಹೇಳೋದೇನಂತ ಹೇಳಿದ್ರೆ ಸರ್, ಪ್ರೈವೇಟ್ ನಾಯಿಗಳು ಯಾವ್ದು ಬಂದ್ರು ಅಲೋಡ್ ಮಾಡಬಾರ್ದು. ಪ್ರೈವೇಟ್ ಸಾಕು ನಾಯಿಗಳು ಯಾರಿದ್ದಾರೆ ಅವರು ಅವ್ರು ಕರ್ಕೊಂಡಾಗ ಅವ್ರು ಮಾಡಿಸ್ಕೊಬೇಕು. ಅವರು ಏನೋ ವೆಟರ್ನರಿ ನಮ್ಮ ವಿವರ ಸರ್ ಇದ್ದಾರೆ, ಒಂದು 1,000 ರೂಪಾಯಿ ಖರ್ಚಾಗ್ಬೋದು, ಅಲ್ಲೇ ಮಾಡಿಸ್ಕೊಂಡ್ರೆ ರಗಳೆ ಇರೋದಿಲ್ಲ. ಅದನ್ನು ಬಿಟ್ಟು ಈಗ ಬೀದಿ ನಾಯಿಗಳನ್ನ ಮಾಡಿಸುವಂತ ಸಂದರ್ಭದಲ್ಲಿ ಅವ್ರು ನಾಯಿಗಳನ್ನ ಸೇರಿಸ್ಕೊಂಡು ಮತ್ತೆ ಅವರು ಇದನ್ನ ಏನು ಆಪರೇಷನ್ ಮಾಡಿಸ್ಕೊಂಡಾದ್ಮೇಲೆ ನಾವು ಅದನ್ನ ಬಳಸ್ಕೊಳ್ತೀವಿ ಅನ್ನೋದು ತಪ್ಪಾಗ್ತದೆ. ಮತ್ತೆ ಎಲ್ಲಕ್ಕಿಂತ ಜಾಸ್ತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮದ ಯಶಸ್ವಿಗಾಗಿ ಬಂದಿರುವಂತಹ ನಮ್ಮ ಬಸವೇಶ್ವರ ಹೋಗಾರ್ ಸರ್ ಅವರಿಗೆ ಪಟ್ಟಣ ಪಂಚಾಯತ್ ನಾನು ಧನ್ಯವಾದ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಹಾಗೆ ನಮ್ಮ ನಾಗರಾಜ್ ಸರ್ ಅವರು ನಮ್ಮ ತೀರ್ಥಹಳ್ಳಿ ವೆಟರ್ನರಿ ಮುಖ್ಯಸ್ಥರು, ಅವರಿಗೆ ಸಹ ಧನ್ಯವಾದ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಮತ್ತು ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ನಮ್ಮ ಅತಿಥಿಗಳಾಗಿ ನಮ್ಮ ನೌಕರ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ ರಾಘವರು ಬಂದಿದ್ದಾರೆ, ಸಲಹೆಯನ್ನು ಕೊಟ್ಟಿದ್ದಾರೆ, ಅವರಿಗೆ ಸಹ ನಾನು ಧನ್ಯವಾದ ಸಲ್ಲಿಸ್ತೇನೆ. ಹಾಗೆ ವೆಟರ್ನರಿ ಇದರಲ್ಲಿ ಏನು ಆಸ್ಪತ್ರೆಯಲ್ಲಿ ಸಾಕಷ್ಟು ವರ್ಷಗಳ ಕಾಲ ತನ್ನ ಸೇವೆಯನ್ನು ಸಲ್ಲಿಸುವಂತಹ ಡಾಕ್ಟರ್ ಮಂಜುನಾಥ್ ಅವರು ಸಹ ಇದ್ದಾರೆ, ಅವರಿಗೂ ಸಹ ನಾನು ಧನ್ಯವಾದ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಹಾಗೆ ಇಡೀ ತಂಡ ಈಗಾಗಲೇ ಸಹ ಸುಮಾರು 10 ಜನ ಡಾಕ್ಟರ್ ಬಂದಿದ್ದಾರೆ. ಅದು ಯುವರಾಜ್ ಸರ್ ಅವರಿಗೂ ಅಷ್ಟೇ, ನಮ್ಮ ತೀರ್ಥಹಳ್ಳಿಯಲ್ಲಿ ಏನೇ ಸಮಸ್ಯೆ ಆದರೂ ತಕ್ಷಣ ಸ್ಪಂದಿಸುವಂತಹ ಮನೋಭಾವ ಯುವರಾಜ್ ಸರ್ ಅವರು, ಅವರಿಗೂ ಸಹ ಧನ್ಯವಾದ ಸಲ್ಲಿಸ್ತೇನೆ. ಮತ್ತು ವಿಶೇಷವಾಗಿ 10 ಜನ ಡಾಕ್ಟರ್ ಬಂದಿದ್ದಾರೆ, 6 ಜನ ಸರ್ಜರಿಯಲ್ಲಿ ಪಾಲ್ಗೊಳ್ತಾರೆ ಇವತ್ತು. ಅದ್ರ ಜೊತೆಯಲ್ಲಿ ನಮ್ಮ ವೆಟರ್ನರಿ ಸ್ಟೂಡೆಂಟ್ಸ್ ಒಂದು ಸುಮಾರು 20 ಜನ ವೆಟರ್ನರಿ ಸ್ಟೂಡೆಂಟ್ಸ್ ಬಂದು ಅವರಿಗೂ ಸಹ ನಾನು ಧನ್ಯವಾದ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಮತ್ತು ನಮ್ಮ ಪಟ್ಟಣ ಪಂಚಾಯತಿಯ ಕೌನ್ಸಿಲ್ ನಮ್ಮ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷರಾದಂಥ ಗೀತಾ ರಮೇಶ್ ಅವರು, ಹಾಗೆ ನಮ್ಮ ಪಟ್ಟಣ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದಂಥ ಸುಶೀಲಾ ಶೆಟ್ಟಿ ಅವರು, ಹಾಗೆ ನಮ್ಮ ಪಟ್ಟಣ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂಥ ಸಂದೇಶ್ ಜವಳಿ ಅವರು, ಹಾಗೆ ನಮ್ಮ ರತ್ನಾಕರ್ ಶೆಟ್ಟರು, ಇವರೆಲ್ಲರೂ ಸಹ ಭಾಗಿಸಿ ಇವರಿಗೆಲ್ಲರೂ ಸಹ ಪಟ್ಟಣ ಪಂಚಾಯತಿ ಮತ್ತೊಮ್ಮೆ ನೀವು ಯಾಕಂದ್ರೆ ಎಲ್ಲ ಸಹಕಾರದಿಂದ ಸಾಧ್ಯ ಆಗಿದೆ, ಒಬ್ಬರ ಕೈಯಿಂದ ಏನಿಲ್ಲ, ಇದು ಎಲ್ಲಾ ಕೌನ್ಸಿಲ್ ಟೋಟಲಿ ಪ್ರಯತ್ನ ಪಟ್ಟು ಮಾಡಿರೋದು ಈ ಕಾರ್ಯಕ್ರಮ ಸಾಧ್ಯವಾಗಿದೆ. ಮತ್ತು ಅದ್ರ ಜೊತೆಯಲ್ಲಿ ಈ ಇಡೀ ಕಾರ್ಯಕ್ರಮದ ರೂಪುರೇಷೆಗಳ ಬಗ್ಗೆ ಇದನ್ನ ಏನು ಕಾರ್ಯಕ್ರಮ ರೂಪಿಸಲಿಕ್ಕೆ ಮತ್ತು ನಾನು ನಿನ್ನೆ ರಾತ್ರಿ ನಾನು 7 ಗಂಟೆ ತನಕ ನಾಯಿ ಹಿಡಿಯೋರ ಜೊತೆ ಇದ್ದೆ. 7 ಗಂಟೆ ನಾವು ಹೋಗೋ ಟೈಮಲ್ಲಿ ನಾವು ಹೆಲ್ತ್ ಇನ್ಸ್ಪೆಕ್ಟರ್ ಎಲ್ಲ ಇದ್ವಿ. ಕೆಲ ಅದು ಒಂದು ನಾಯಿ ಹಿಡಿಯೋಷ್ಟು ಈಸಿ ಇಲ್ಲ. ಈಗ ಅವ್ರನ್ನ ಹೇಳ್ದಂಗೆ ಅದು ಹಳ್ಳಿ ಕಡೆ ಶಿಕಾರಿ ಮಾಡೋ ಟೈಮಲ್ಲಿ 3-4 ಕಡೆ ಕುತ್ಕೊಂಡು ಶೂಟ್ ಇಲ್ಲಿ ಕಾಯ್ತಿರ್ತೀವಲ್ಲ, ಹಂಗೆ ಹುಡುಗರು 3-4 ಆಂಗಲ್ ಅಲ್ಲಿ ಕುತ್ಕೊಂಡು ಯಾಕೆ ನಾಯಿ ಹಿಂಗೆ ಡೈರೆಕ್ಟ್ ಆಗಿ ಹಿಡಿಬೋದಲ್ಲ ಅಂತೇಳಿ. ಯಾಕಂದ್ರೆ ಅಲ್ಲಿ ಒಂದ್ ಕಡೆ ಹಿಡಿದ ತಕ್ಷಣ ಮತ್ತೊಂದ್ ಕಡೆ ಓಡೋತ್ತೆ, ಕೆಲವು ಮನೆಗಳು ನಾನು ನೋಡ್ತಿದ್ದೆ ಸುಮಾರು 7 ಗಂಟೆ ತನಕ ಜೊತೆಲಿ ಇದಕ್ಕೆ ಗೊತ್ತು ಅನುಭವ ಆಗಿದೆ. ಅಂಥದ್ರಲ್ಲಿ ಈ ನಮ್ಮ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ ಅವರು ನಾಗರಾಜ್ ಅವರು ತುಂಬಾ ಇದಕ್ಕೆ ಅಂದ್ರೆ ಎಲ್ಲ ಅರೇಂಜ್ಮೆಂಟ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ನಮ್ಮ ಹೆಚ್ಚಾಗಿ ಹೆಲ್ತ್ ಇನ್ಸ್ಪೆಕ್ಟರ್ ಸಹ ಮತ್ತೆ ನಮ್ಮ ಪ್ರಸನ್ನ ಅವರಿಗೆ ನಾವು ಪ್ರಶಂಸೆ ಮಾಡಬೇಕಾಗತ್ತೆ. ಪ್ರಸನ್ನ ನಮ್ಮ ಪಟ್ಟಣ ಪಂಚಾಯತಿಯ ಪೌರ ಕಾರ್ಮಿಕರು, ಕಾರ್ಮಿಕ ಯಾವುದೇ ಒಂದು ಸಂದರ್ಭದಲ್ಲೂ ಸಹ ಪಟ್ಟಣ ಪಂಚಾಯತಿ ಕಾರ್ಯಕ್ರಮಕ್ಕೆ ಜೀವ ತುಂಬುವಂತ ಕೆಲಸ ಮಾಡುವಂಥದ್ದು ನಮ್ಮ ಪ್ರಸನ್ನ ಮತ್ತೆ ರಾಘು ಅವರು, ಇಬ್ಬರಿಗೂ ಸಹ ನಾನು ಧನ್ಯವಾದ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಜನರಿಗೂ ಅಷ್ಟೇ ನಾವು ಹೇಳಿದ್ದೇನೆ ಅಂತ ಹೇಳಿದ್ರೆ, ಇನ್ನು ಸ್ವಲ್ಪ ನಿಮ್ಮ ನಿಮ್ಮ ಬೀದಿ ನಾಯಿಗಳ ಬಗ್ಗೆ ಆಸಕ್ತಿ ಇದೆ, ದಯವಿಟ್ಟು ನೀವು ಮನೇಲಿ ಸಾಕೊಳ್ಳಿ, ನಮ್ಗೇನು ಅದ್ರ ಅಭ್ಯಂತರ ಇಲ್ಲ. ಈಗ ಸಾಕಷ್ಟು ಬೆಲ್ಟ್ ಹಾಕಿದ ತಕ್ಷಣ ನಮ್ಮ ನಾಯಿ ಅಂತ ಐಡೆಂಟಿಫೈ ಮಾಡ್ತಾರೆ ಅವರು. ತುಂಬಾ ನಾಯಿಗಳು ಬಿಟ್ಟು ಕಳಿಸಿದೀವಿ. ಈಗ ಈ ಕಾರ್ಯಕ್ರಮಗಳು ಪಟ್ಟಣ ಪಂಚಾಯತ್ ಇದೇ ತರ ಮುಂದುವರಿತದೆ. ಸಾರ್ವಜನಿಕ ಹಿತದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮ ಆಯೋಜಿಸಿದ್ವಿ. ಈ ಕಾರ್ಯಕ್ರಮ ಬಂದಂತಹ ಎಲ್ಲರನ್ನ ಮತ್ತು ಮಾಧ್ಯಮ ಮಿತ್ರ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ನಮ್ಮ ರಮೇಶ್ ಶೆಟ್ಟರು ಬಂದಿದ್ದಾರೆ, ಮತ್ತು ಪತ್ರಕರ್ತರು ಕೂಡ ಹೌದು, ಅವರಿಗೂ ಸಹ ಧನ್ಯವಾದ ಸಲ್ಲಿಸ್ತೇನೆ. ಮತ್ತೆ ಇದು ನಾಯಿ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಒಂದ್ ದಿವಸ ಮುಗೀತದೆ 50 ನಾಯಿಗಳ ಕಾರ್ಯಕ್ರಮ. 13ನೇ ತಾರೀಕಿಂದ 20ನೇ ತಾರೀಕು ತನಕ ಮಂಗ ಹಿಡಿಯೋ ಕಾರ್ಯಕ್ರಮ ಸಹ ಪಟ್ಟಣ ಪಂಚಾಯತ್ ಮಾಡಿದೆ. ಈಗ ಮೊನ್ನೆ ದಿವಸ ಒಂದು 15 ಮಂಗ ಸಿಕ್ತು ಇಲ್ಲಿ ನಮ್ಮ ರಥಬೀದಿಯಲ್ಲಿ, ನಮ್ಮ ಸಂದೇಶ ಪ್ರತಿನಿಧಿಸುವಂತ ವಾರ್ಡದ 15 ಮಂಗ ಸಿಕ್ಕಿದೆ. ನಿನ್ನೆ ಕುರುವಳ್ಳಿಯಲ್ಲಿ 47 ಮಂಗ ಸಿಕ್ಕಿದೆ. ಆ ಮಂಗಗಳನ್ನ ತಗೊಂಡೋಗಿ ನಾವು ನಿಮ್ಮ ಆಗುಂಬೆ ಕಾಡಿಗೆ ಬಿಡ್ತಾ ಇದ್ದೀವಿ. ಅಲ್ಲ, ನಿಮ್ಮ ಏರಿಯಾಕ್ಕೆ ಬಿಡ್ತಾ ಇಲ್ಲ, ಆಗುಂಬೆ ಕಾಡಿಗೆ ಬಿಡ್ತಾ ಇದ್ದೀವಿ. ಕಾಡಲ್ಲಿ ಇರುವಂತ ಕಾಡಲ್ಲಿ ಇರುವ ಕಾಡಿಗೆ ಬಿಡ್ತಿದ್ದೀವಿ. ದಾರಿ ತಪ್ಪು ಬಂದಿರ್ತಾವೆ ಅವು, ಆಹಾರಕ್ಕಾಗಿ ಬಂದಿರ್ಬೋದು. ಅದೇ ತರ ಇವತ್ತು ಹಿಡಿತಾ ಇದ್ದೀವಿ. 20ನೇ ತಾರೀಕು ತನಕ ಹಿಡಿತೀವಿ. ಅಮ್ಮಮ್ಮ ಒಂದು 200-200 ಮಂಗ ಆದ್ರೂ ಹಿಡಿಬೇಕಂತ, ಯಾಕಂದ್ರೆ ತುಂಬಾ ಜನ ತೊಂದರೆ ಇದೆ. ಪಟ್ಟಣ ಪಂಚಾಯತಿ ಎಲ್ಲರೂ ಸಹ ಸಹಕಾರ ಕೊಡಬೇಕು ಅಂತ ಒಂದಿಷ್ಟು ಹೇಳ್ಕೊಂಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ಎಲ್ಲರನ್ನ ಮತ್ತೊಮ್ಮೆ ಸಹ ಧನ್ಯವಾದ ಸಲ್ಲಿಸ್ತೇನೆ. ಈ ಕಾರ್ಯಕ್ರಮ ಯಶಸ್ವಿಗೆ ಬಂದಂತ ನಿಮ್ಗೆ ಎಲ್ಲರಿಗೂ ಸಹ ಧನ್ಯವಾದ ಸಲ್ಲಿಸಿ ಕಾರ್ಯಕ್ರಮ ಮುಂದುವರಿಸಬೇಕಂತ ಕೇಳ್ಕೊಳ್ತೇನೆ.